ಎಲ್ಲ ನನ್ನ ಆತ್ಮೀಯ ಸಹೋದರ ಸಹೋದರಿಯರಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ವಂದಿಸುತ್ತಾ, ಸೌರಮಂಡಲದಲ್ಲಿ ಈ ತಿಂಗಳು 7ನೇ ತಾರೀಕು ರಕ್ತ ಚಂದ್ರಗ್ರಹಣ ಸಂಭವಿಸಿತು. ಈ ಸೃಷ್ಟಿಯಲ್ಲಿ ಪ್ರತಿಯೊಂದು ವಿಸ್ಮಯಕರವಾದಂಥ ಸಂಗತಿಗಳು ಒಂದು ಸೂಚನೆಯನ್ನು ನೀಡುತ್ತದೆ. ಹಾಗಾದರೆ ಈ ರಕ್ತ ಚಂದ್ರಗ್ರಹಣ ಏನನ್ನು ಸೂಚಿಸುತ್ತದೆ ಎಂಬುದನ್ನು ನಾವು ಇವತ್ತು ಸತ್ಯವೇದ ಪುಸ್ತಕದ ಮೂಲಕ ತಿಳಿದುಕೊಳ್ಳೋಣ. ಅಪೊಸ್ತಲರ ಕೃತ್ಯಗಳು 2ನೇ ಅಧ್ಯಾಯ 20ನೇ ವಚನದಲ್ಲಿ ಈ ರಕ್ತ ಚಂದ್ರಗ್ರಹಣದ ಬಗ್ಗೆ ಉಲ್ಲೇಖಿಸಲಾಗಿದೆ. ನಾವೀಗ ಒಂದು ಸಲ ಅಪೊಸ್ತಲರ ಕೃತ್ಯಗಳು 2ನೇ ಅಧ್ಯಾಯ ದೈವವಚನಗಳು 17ರಿಂದ 21ರವರೆಗೆ ಆಲಿಸೋಣ.
ಆದರೆ ಇದು ಪ್ರವಾದಿಯಾದ ಯೋವೇಲನ ಮೂಲಕವಾಗಿ ಹೇಳಿಸಿದ ಸಂಗತಿ. ಅದೇನೆಂದರೆ, ಕಡೇ ದಿವಸಗಳಲ್ಲಿ ನಾನು ಎಲ್ಲಾ ಮನುಷ್ಯರ ಮೇಲೆ ನನ್ನ ಆತ್ಮವನ್ನು ಸುರಿಸುವೆನು. ನಿಮ್ಮಲ್ಲಿರುವ ಗಂಡಸರೂ ಹೆಂಗಸರೂ ಪ್ರವಾದಿಸುವರು. ನಿಮ್ಮ ಯೌವನಸ್ಥರಿಗೆ ದಿವ್ಯ ದರ್ಶನಗಳಾಗುವವು, ನಿಮ್ಮ ಹಿರಿಯರಿಗೆ ಕನಸುಗಳು ಬೀಳುವವು. ಇದಲ್ಲದೆ ಆ ದಿನಗಳಲ್ಲಿ ನನ್ನ ದಾಸದಾಸಿಯರ ಮೇಲೆಯೂ ನನ್ನ ಆತ್ಮವನ್ನು ಸುರಿಸುವೆನು, ಅವರೂ ಪ್ರವಾದಿಸುವರು. ಕರ್ತನ ಆಗಮನದ ಗಂಭೀರವಾದ ಮಹಾದಿನವು ಬರುವುದಕ್ಕೆ ಮುಂಚೆ ಮೇಲೆ ಆಕಾಶದಲ್ಲಿ ಅದ್ಭುತ ಕಾರ್ಯಗಳನ್ನು, ಕೆಳಗೆ ಭೂಮಿಯಲ್ಲಿ ಸೂಚಕ ಕಾರ್ಯಗಳನ್ನು ಉಂಟುಮಾಡುವೆನು. ರಕ್ತ, ಬೆಂಕಿ, ಹಬೆಯಂತೆ ಏರುವ ಹೊಗೆ ಇವು ಉಂಟಾಗುವವು. ಸೂರ್ಯನು ಕತ್ತಲಾಗುವನು, ಚಂದ್ರನು ರಕ್ತವಾಗುವನು. ಆದರೂ ಕರ್ತನ ನಾಮವನ್ನು ಹೇಳಿಕೊಳ್ಳುವವರೆಲ್ಲರಿಗೆ ರಕ್ಷಣೆಯಾಗುವುದೆಂದು ದೇವರು
ಮತ್ತೊಮ್ಮೆ ತಮ್ಮೆಲ್ಲರ ಗಮನಕ್ಕೆ ತರಲು ಬಯಸುವ ಸಂಗತಿ ಏನೆಂದರೆ, ಕರ್ತನ ಆಗಮನದ ಗಂಭೀರವಾದ ಮಹಾದಿನವು ಬರುವುದಕ್ಕೆ ಮುಂಚೆ ಚಂದ್ರನು ರಕ್ತವಾಗುವನು ಎಂದು ಸತ್ಯವೇದ ಪುಸ್ತಕ ಅಪೊಸ್ತಲರ ಕೃತ್ಯಗಳು 2ನೇ ಅಧ್ಯಾಯ 20ನೇ ವಚನದಲ್ಲಿ ಉಲ್ಲೇಖಿಸಿದ ಹಾಗೆ ದೇವರ ಬರವಣಿಗೆ ತುಂಬ ಹತ್ತಿರವಾಗಿದೆ ಎಂದು ಈ ರಕ್ತ ಚಂದ್ರವು ನಮಗೆ ಸೂಚಿಸುತ್ತದೆ. ಹಾಗೂ ನಾವೆಲ್ಲರೂ ಅಂತ್ಯಕಾಲದಲ್ಲಿ ಜೀವಿಸ್ತಿದ್ದೇವೆ ಎಂದು ಈ ರಕ್ತಚಂದ್ರ ನಮಗೆ ಸೂಚಿಸುತ್ತದೆ. ಆದ್ದರಿಂದ ಸಹೋದರ ಸಹೋದರಿ, ನಮ್ಮನ್ನು ನಾವು ದೇವರ ಬರವಣಿಗೆಗಾಗಿ ಸಿದ್ಧಪಡಿಸಿಕೊಳ್ಳೋಣ ಹಾಗೂ ನಮ್ಮ ಸುತ್ತಮುತ್ತಲಿರುವಂಥ ಜನರನ್ನು ಸಹ ನಾವು ಸಿದ್ಧಪಡಿಸೋಣ. ಯಾಕೆಂದರೆ ವಾಕ್ಯದಲ್ಲಿ ಉಲ್ಲೇಖಿಸಿದ ಹಾಗೆ ಕರ್ತನ ನಾಮವನ್ನು ಹೇಳಿಕೊಳ್ಳುವವರೆಲ್ಲರಿಗೂ ರಕ್ಷಣೆಯಾಗುವುದು ಆ ದಿನದಲ್ಲಿ ಎಂದು ತಿಳಿಸಲಾಗಿದೆ. ಈ ಸಂದೇಶವನ್ನು ಆಲಿಸುತ್ತಿರುವಂತಹ ಸಹೋದರ ಸಹೋದರಿ, ನೀವ್ಯಾರಾದರೂ ಇನ್ನೂ ಯೇಸುಸ್ವಾಮಿಯನ್ನು ಸ್ವಂತ ರಕ್ಷಕನನ್ನಾಗಿ ಇನ್ನೂ ಅಂಗೀಕರಿಸಿಕೊಳ್ಳದಿದ್ದರೆ ಇವತ್ತೇ ಆ ರಕ್ಷಣೆಯ ದಿನವಾಗಿದೆ. ಯೇಸುಸ್ವಾಮಿಯನ್ನು ಸ್ವಂತ ರಕ್ಷಕನನ್ನಾಗಿ ಅಂಗೀಕರಿಸಿಕೊಳ್ಳಿರಿ. ಯೇಸುವಿನ ರಕ್ಷಣೆ ಮಾತ್ರ ನಿತ್ಯ ರಾಜ್ಯಕ್ಕೆ ಸೇರಿಸುತ್ತದೆ, ಮೋಕ್ಷ ರಾಜ್ಯಕ್ಕೆ ನಮ್ಮನ್ನು ತಲುಪಿಸುತ್ತದೆ.